ಹರೇ ರಾಮ, ಎಲ್ರಿಗೂ ನಮಸ್ಕಾರ. ಅಭಿರುಚಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈಗ ಶ್ರಾವಣ ಮಾಸ, ಹಬ್ಬಗಳ ಸಾಲು ಸಾಲಾಗಿವೆ. ಆದ್ರೆ ಮಳೆಗಾಲದಲ್ಲಿ ಹೂಗಳು ಕಡಿಮೆ, ಮಳೆ ಜಾಸ್ತಿ ಆಗಿರುತ್ತೆ, ಹಾಗಾಗಿ ಹೂ ಕಡಿಮೆ ಇರುತ್ತೆ. ಆದ್ರೆ ನೋಡಿ, ಇದು ರುದ್ರಾಕ್ಷಿ ಹೂವು ಅಂತ. ಇದು ವರ್ಷದ ಎಲ್ಲ ಕಾಲದಲ್ಲೂ ಒಂದು ಹೂ ಬಿಡುವಂತ ಒಂದು ಗಿಡ. ನೋಡಿ, ನನ್ನ ಹತ್ರ ಇದು ಎರಡು ಕಲರ್ ಇದೆ, ಇದು ಒಂದು ಮತ್ತೆ ಅಲ್ಲಿ ಬಿಳಿ. ನಾನು ಎರಡು ಕಲರ್ ಹಾಕೊಂಡಿದ್ದೀನಿ. ಇದರಿಂದ ದೇವರಿಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸುಂದರವಾದ ಹಾರವನ್ನ ಮಾಡೋದನ್ನ ನಾನು ಹೇಳ್ಕೊಡ್ತೀನಿ. ಹೂವನ್ನ ಕೊಯ್ಕೋತಾ ಇದ್ದೀನಿ ನೋಡಿ. ಇದರಲ್ಲಿ ಈ ಗಿಡವನ್ನು ಬೆಳೆಸ್ಕೊಳ್ಳೋದು ಕೂಡ ತುಂಬಾ ಸುಲಭ, ಆರೈಕೆ ಕೂಡ ತುಂಬಾ. ನೋಡಿ, ಬೆಳೆದಿರುತ್ತಲ್ವಾ ಬುಡದಲ್ಲಿ, ಆ ಒಂದು ಬೀಜಗಳನ್ನ ಮಣ್ಣಿನಲ್ಲಿ ಹಾಕೊಂಡ್ರೆ ಸಾಕು. ಇದು ಈ ರೀತಿ ಮಾಡ್ಕೊಂಡು ಗಿಡಗಳನ್ನ ತುಂಬಾ ಸುಲಭವಾಗಿ ಬೆಳೆಸ್ಕೋಬಹುದು. ಆಮೇಲೆ ಆರೈಕೆ ಕೂಡ ಹೆಚ್ಚಿಗೆ ಮಾಡ್ಬೇಕಾಗಿಲ್ಲ, ಸುಲಭವಾಗಿ ಬೆಳೆಯುತ್ತೆ, ಕೀಟಗಳ ಕಾಟ ಇಲ್ಲ, ಹಾರಗಳು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನು ಇದರಲ್ಲಿ 3-4 ವೆರೈಟಿ ಹಾರ ಮಾಡ್ಕೋಬಹುದು. ಹಾರವನ್ನ ಮಾಡಿ ತೋರಿಸ್ತೀನಿ ನೋಡಿ. ಈ ಒಂದು ರುದ್ರಾಕ್ಷಿ ಹೂವನ್ನ ಕೊಯ್ಕೊಂಡ್ ಬಂದು ನಾನು ಸುಂದರವಾದ ಹಾರವನ್ನ ಮಾಡಿದ್ದೀನಿ. ಈ ಒಂದು ರುದ್ರಾಕ್ಷಿ ಹೂವನ್ನ ಕೊಯ್ಯುವಾಗ ಒಂದು ಅಂದ್ರೆ ಈ ಹಾರಕ್ಕೆ ಈ ರೀತಿ ನೋಡಿ 1.5 ಇಂಚಷ್ಟು ತೊಟ್ಟು ಇಟ್ಕೊಂಡು ಕೊಯ್ಕೊಂಡ್ ಬರ್ಬೇಕು. ಅಂದ್ರೆ ಅದು ತೊಟ್ಟು ಉದ್ದ ಇರುತ್ತೆ, ನಾವು ಕೊಯ್ಯುವಾಗ ನೋಡಿ ಇಷ್ಟು ಈ ರೀತಿ ಇಟ್ಕೊಂಡು ನಾನೆಲ್ಲ ಕೊಯ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಸುಂದರವಾದ ಹಾರ ಚೆನ್ನಾಗಿ ಕಾಣಿಸುತ್ತೆ. ಇದು ದೇವರ ಮೂರ್ತಿಗಳಿಗೆ, ವಿಗ್ರಹಗಳಿಗೆ ಮತ್ತೆ ಫೋಟೋಕ್ಕೆಲ್ಲ ಹಾಕಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವೀಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿನ ಕೂಡ್ರಿಸಿರ್ತೀವಲ್ವಾ, ಅದಕ್ಕೆ ಇದನ್ನ ಇನ್ನು ಉದ್ದ ಹಿಂಗ್ ಹಾರ ಮಾಡಿ ಹಾಕಕ್ಕೆ ಚೆನ್ನಾಗಿರುತ್ತೆ. ನಾನೀಗ ತೋರ್ಸಕ್ಕೆ ಇಷ್ಟುದ್ದ ಮಾಡಿದೀನಿ ನೋಡಿ. ಈಗ ಈ ಒಂದು ಹಾರವನ್ನ ಹೇಗ್ ಮಾಡೋದು ಅಂತ ನೋಡೋಣ. ದಾರ ತಗೊಂಡಿದ್ದೀನಿ, ದಪ್ಪ ದಾರ ಇದು. ಈ ದಪ್ಪ ದಾರವನ್ನ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಈ ಎಡಭಾಗದಲ್ಲಿ ದಾರ ಬಿಟ್ಕೊಂಡು ಆಮೇಲೆ ಕಟ್ಟೋಕೆ ಶುರು ಮಾಡ್ಬೇಕು. ನೋಡಿ, ಮೊದಲಿಗೆ ಸ್ಟಾರ್ಟ್ ಮಾಡೋದು ಹೇಗೆ ಅಂತಂದ್ರೆ, ಸಾದಾ ಹೂವಿನ ಮಾಲೆ ಕಟ್ತೀವಲ್ವಾ, ಅದೇ ರೀತಿನೇ ನೋಡಿ ಎದುರ ಬದುರ ಎರಡು ಹೂವು ಇಟ್ಕೊಂಡು ಹೀಗೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋದು, ಆಯ್ತಾ? ಒಂದು ಹೀಗೆ ಮಾಡಿಕೊಂಡು ಈ ಒಂದು ಎಡಭಾಗದ ದಾರವನ್ನ ಹೀಗೆ ಎರಡು ಬೆರಳಿಗೆ ಸುತ್ತಿ ಇಟ್ಕೋಬೇಕು. ನೋಡಿ, ನಮಗೆ ಅಗಲ ಜಾಸ್ತಿ ಬೇಕು ಅಂದ್ರೆ ಈ ರೀತಿ ದೂರ ದೂರ ಹಾಕೋಬೇಕು, ಅಗಲ ಕಡಿಮೆ ಸಾಕು ಅಂದ್ರೆ ಹತ್ತತ್ರ ಹಾಕೋಬೇಕು. ನಾನು ನೋಡಿ ಇಷ್ಟು ಇಟ್ಕೊಂಡಿದ್ದೀನಿ. ಇಷ್ಟು ಇಟ್ಕೊಂಡ್ರೆ ಇಷ್ಟು ಈ ರೀತಿ ಬರುತ್ತೆ ಹಾರ. ಈಗ ಇದಕ್ಕೆ ನಾವು ಸುತ್ತುದಂಡೆ ಅಂತ ಹೇಳ್ತೀವಿ. ಈ ರೀತಿ ಇಟ್ಕೊಂಡು ಈ ಬಲಭಾಗದ ದಾರವನ್ನ ಒಂದ್ಸಲಿ ಈಗ ಇಟ್ಟಿರೋ ಹೂವಿನ ತೊಟ್ಟಿಗೆ ಸುತ್ಕೊಂಡು ಬರೋದು, ಅದಕ್ಕೆ ಇದಕ್ಕೆ ಸುತ್ತುದಂಡೆ ಅಂತ ಹೇಳ್ತೀವಿ. ಈ ರೀತಿ ಕಟ್ಕೊಂಡಾಗ ಅದು ಚೆನ್ನಾಗಿರುತ್ತೆ. ಇದು ಸುರುಗಿದ್ರೆ ತೊಟ್ಟು ಸಣ್ಣ ಇರೋದ್ರಿಂದ ಚೆನ್ನಾಗಾಗಲ್ಲ. ನೋಡಿ, ಈ ಸುತ್ತುದಂಡೆನೆ ಚೆನ್ನಾಗಾಗೋದು. ಈಗ ಇಟ್ಟಿರೋ ಹೂವಿಗೆ ತೊಟ್ಟಿಗೆ ನಾನೀಗ ದಾರವನ್ನ ಸುತ್ಕೊಂಡು ಬಂದೆ ಒಂದ್ಸರಿ. ನಂದಿ ಬಟ್ಲು ಮೊಗ್ಗಿನಿಂದ ಈ ಒಂದು ದಂಡೆ, ಸುತ್ತು ದಂಡೆ ತುಂಬಾ ಚೆನ್ನಾಗಾಗುತ್ತೆ. ಅದರ ವಿಡಿಯೋದಲ್ಲಿ ನಾನು ಈ ಸುತ್ತು ದಂಡೆಯನ್ನು ಕಟ್ಟೋದು ಹೇಗೆ ಅಂತ ಡೀಟೇಲ್ ಆಗಿ ಹೇಳಿದೀನಿ, ನೋಡ್ಕೊಳ್ಳಿ. ನೋಡಿ, ಈಗ ತೊಟ್ಟಿಗೆ ಸುತ್ಕೊಂಡು ಬಂದೆ. ಮತ್ತೆ ಇಡೋದು, ತೊಟ್ಟಿಗೆ ಸುತ್ಕೊಂಡು ಬರೋದು. ನೋಡಿ, ಇಟ್ಕೊಂಡು ಒಮ್ಮೆ ಸುತ್ತರ್ಕೊಂಡು ಬರುತ್ತೆ. ನೋಡಿ, ಹೀಗೆ ಹೀಗೆ. ಎಡಭಾಗದ ದಾರದ ಮೇಲೆ, ಈ ಎಡಭಾಗದ ದಾರದ ಮೇಲೆ ಹೂವನ್ನು ಇಟ್ಕೊಳ್ಳೋದು, ಬಲಭಾಗದ ದಾರದಿಂದ ಆ ತೊಟ್ಟಿಗೆ ಈ ರೀತಿ ಸುತ್ಕೊಂಡು ಬರೋದು. ನೋಡಿ, ಎಡಭಾಗದ ದಾರದ ಮೇಲೆ ಇಟ್ಕೊಂಡಿದ್ದೀನಿ. ಹೀಗೆ ಇಟ್ಕೊಂಡು ಈ ದಾರನ ಒಮ್ಮೆ ಸುತ್ಕೊಂಡು ಬರುತ್ತೆ. ಹೀಗೇನೆ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಮಾಡ್ತಾ ಹೋಗ್ಬೋದು. ನೋಡಿ, ಹೀಗೆ ಸುತ್ಕೊಂಡು ಬಂದ್ರೆ ಆಯ್ತು. ನೋಡಿ ಎಷ್ಟು ಮಾಡ್ಕೊಂಡಿದ್ದೀನಿ ಈ ರೀತಿ. ಈಗ ಬಿಳಿ ಹೂವನ್ನು ಹಾಕೋಣ. ನೋಡಿ ಇದ್ರಲ್ಲಿ ಹಾಕಿದೀನಲ್ವಾ, ಎಷ್ಟು ಚಂದ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್. ಈಗ ಬಿಳಿಯನ್ನ ಹಾಕೋಣ. ಅದನ್ನು ಕೂಡ ಇದೇ ರೀತಿ ತೊಟ್ಟು ಉದ್ದ ಇಟ್ಕೊಂಡು ಕೊಯ್ಕೊಂಡಿರ್ಬೇಕು. ಇದು ನೋಡೋಕೆ ರುದ್ರಾಕ್ಷಿ ತರ ಕಾಣಿಸುತ್ತೆ ಅಂತ ಇದಕ್ಕೆ ರುದ್ರಾಕ್ಷಿ ಹೂವು ಅಂತ ನಾವು ಕರಿತೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸುತ್ತಲೂ ಹೂ ಬರುತ್ತೆ, ಅದಕ್ಕಾಗಿ ಇದಕ್ಕೆ ಸುತ್ತು ದಂಡೆ ಅಂತ ಕರೆಯೋದು. ಮತ್ತೆ ದಾರ ಕೂಡ ಸುತ್ಕೊಂಡು ಬರುತ್ತೆ. ನೋಡಿ ಎಷ್ಟು ಮಾಡಿದ್ದೀನಿ. ಈ ಒಂದು ದಿಂಡಿಗೆ ಗಂಟಿರೋದಿಲ್ಲ, ದಾರವನ್ನ ಹೀಗೆ ಸುತ್ಕೊಂಡ್ ಸುತ್ಕೊಂಡ್ ಬರೋದಷ್ಟೇ. ಅರ್ಥ ಆಗಿದೆ ಅಂತ ಅನ್ಕೋತೀನಿ ನೋಡಿ. ಹಾಗಾಗಿ ನಾವು ಕೊನೆಯಲ್ಲಿ ನಿಲ್ಲಿಸುವಾಗ ಮಾತ್ರ ಒಂದ್ ಗಂಟೆ ಹಾಕ್ಬೇಕಾಗತ್ತೆ. ಸುತ್ಕೊಂಡ್ ಬಂದೆ, ಮತ್ತೆ ಹೀಗೆ ಬಂದೆ ನೋಡಿ. ಕೊಂಡು ಹೀಗೆ ಸುತ್ತಿದ್ರಾಯ್ತು ನೋಡಿ, ಚೆನ್ನಾಗಿ ಬಂದಿರುತ್ತೆ. ಈಗ ನಮಗೆ ಹಾರ ಸಾಕು ಅಂತ ಅನ್ಸಿದಾಗ ಎಷ್ಟು ಉದ್ದ ಬೇಕೋ ಅಷ್ಟು ಮಾಡ್ಕೋಬೋದು. ಈ ರೀತಿ ದಾರವನ್ನು ಕಟ್ ಮಾಡಿಕೊಂಡು ಎಡಭಾಗದ ಈ ಒಂದು ದಾರ ಇರುತ್ತಲ್ವಾ, ಇದನ್ನ ಹೀಗೆ ಗಂಟು ಹಾಕ್ಬೇಕು. ಈ ರೀತಿ ಗಂಟು ಹಾಕೋಬೇಕು. ದಾರವನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಸುಲಭವಾದ ಆದ್ರೆ ತುಂಬಾ ಸುಂದರವಾದ ಒಂದು ರುದ್ರಾಕ್ಷಿ ಹೂವಿನ ಸುತ್ತುದಂಡೆಯನ್ನ ನೋಡಿದ್ರಿ. ಹಾರ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನ ಮಾಡ್ಕೋತೀರಾ ಅಂತ ಅನ್ಕೊಂಡು ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ವಿಡಿಯೋವನ್ನು ವೀಕ್ಷಣೆ ಮಾಡಿದ ತಮಗೆಲ್ರಿಗೂ ಕೂಡ ಧನ್ಯವಾದಗಳು.